ಹಾಯ್ ಹಲೋ ಎಲ್ಲರಿಗೂ TELE ACADEMYಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು 10ನೇ ತರಗತಿಗೆ ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನದ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡ್ತಾ ಬರೋಣ. ಇದರಲ್ಲಿ ಪ್ರಶ್ನೆ ನಂಬರ್ 1 ಈ ರೀತಿಯಾಗಿರುತ್ತದೆ. ಭಾರತ ಸಂವಿಧಾನದ ಎಷ್ಟನೇ ವಿಧಿಯ ಪ್ರಕಾರ 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡಬೇಕೆಂದು ತಿಳಿಸಿಕೊಡುತ್ತದೆ. ಇದರಲ್ಲಿ ಆಪ್ಷನ್ಸ್ಗಳು ನೋಡ್ತಾ ಬರೋಣ. ಆಪ್ಷನ್ಸ್ ಎ ವಿಧಿ 21A, ಆಪ್ಷನ್ಸ್ ಬಿ ವಿಧಿ 45, ಆಪ್ಷನ್ ಸಿ ವಿಧಿ 51A, options D ವಿಧಿ 14. ಇದರಲ್ಲಿ ಸರಿಯಾದ ಉತ್ತರವನ್ನು ನೋಡ್ತಾ ಬರಬೇಕಾದ್ರೆ ವಿಧಿ 21A options 1. ಇದೇ ರೀತಿ ಎರಡನೇ ಕ್ವಶನನ್ನು ನೋಡ್ತಾ ಬರೋಣ. ಕ್ವಶನ್ ನಂಬರ್ 2 ಈ ರೀತಿ ಇರುತ್ತದೆ. ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರು? ಇದರಲ್ಲಿ ಆಪ್ಷನ್ಸ್ಗಳು ನೋಡ್ತಾ ಬರೋಣ. Options A Indira Gandhi, options B Pratibha Patil, option C Sarojini Naidu, options D Aruna Asaf Ali. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಎ ಇಂದಿರಾ ಗಾಂಧಿ. ಇದೇ ರೀತಿ ಮೂರನೇ ಕ್ವಶನನ್ನು ನೋಡ್ತಾ ಬರೋಣ. ಕ್ವಶನ್ ಈ ರೀತಿ ಇರುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲು ಉತ್ಪಾದಿಸುವ ರಾಜ್ಯ ಯಾವುದು? ಇದರಲ್ಲಿ ಆಪ್ಷನ್ಸ್ಗಳು ನೋಡ್ತಾ ಬರಬೇಕಾದ್ರೆ options A Jharkhand, options B Chhattisgarh, option C Odisha, option C Madhya Pradesh. ಇವೆಲ್ಲ ರಾಜ್ಯಗಳು ಪ್ರಮುಖವಾದ ಸ್ಥಾನವನ್ನು ಪಡೆದುಕೊಂಡಿರುವುದರಿಂದ ಸರಿಯಾದ ಉತ್ತರ ಇದರಲ್ಲಿ ಎ ಜಾರ್ಖಂಡ್ ಆಗಿರುತ್ತದೆ. ಇದೇ ರೀತಿ ನಾಲ್ಕನೇ ಕ್ವಶನನ್ನು ನೋಡ್ತಾ ಬರೋಣ. ನಾಲ್ಕನೇ ಕ್ವಶನ್ ಈ ರೀತಿ ಇರುತ್ತದೆ. ಭಾರತದಲ್ಲಿ ಅತಿ ಉದ್ದವಾದ ರೈಲು ಮಾರ್ಗ ಯಾವುದು? ಇದರಲ್ಲಿ ಆಪ್ಷನ್ಸ್ಗಳು ನೋಡ್ತಾ ಬರೋಣ. Options A Howrah Amritsar express, options B Vivek express, option C Trivandrum express, options D Deccan Queen. ಇದರಲ್ಲಿ ಸರಿಯಾದ ಉತ್ತರವನ್ನು ನೋಡ್ತಾ ಬರೋಣ. ಆಪ್ಷನ್ಸ್ ಬಿ ವಿವೇಕ್ ಎಕ್ಸ್ಪ್ರೆಸ್ ಆಗಿರುತ್ತದೆ. ಇದೇ ರೀತಿ ಮುಂದಿನ ಕ್ವಶನ್ ಐದನೇದಾಗಿದ್ದು ಇದು ನೋಡ್ತಾ ಬರೋಣ. ಕ್ವಶನ್ ಈ ರೀತಿ ಇರುತ್ತದೆ. ಭಾರತದ ರಾಷ್ಟ್ರೀಯ ಹೂವು ಯಾವುದು? Options A Kamala, options B ಗುಲಾಬಿ, ಆಪ್ಷನ್ ಸಿ ಸೂರ್ಯಕಾಂತಿ, ಆಪ್ಷನ್ಸ್ ಡಿ ಮಲ್ಲಿಗೆ. ಇದು ಎಲ್ಲರಿಗೂ ಗೊತ್ತಿರುವಂತೆ ಕ್ವಶನ್ನು, ಆದ್ದರಿಂದ ಆಪ್ಷನ್ಸ್ ಎ ಕಮಲ. ಮುಂದಿನ ಕ್ವಶನ್ ಸಂಖ್ಯೆ 6 ಆಗಿದ್ದು ಈ ಕ್ವಶನ್ ಈ ರೀತಿ ಇರುತ್ತದೆ. ಭಾರತದ ಮೊದಲ ಉಪಗ್ರಹ ಯಾವುದು? ಆಪ್ಷನ್ಸ್ಗಳು ನೋಡ್ತಾ ಬರೋಣ. Options A Aryabhata, options B Rohini, option C Bhaskar, option D INSAT. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಎ ಆರ್ಯಭಟ. ಇದೇ ರೀತಿ ಮುಂದಿನ ಕ್ವಶನ್ ನೋಡ್ತಾ ಹೋಗೋಣ. ಕ್ವಶನ್ ನಂಬರ್ 7, ಭಾರತದಲ್ಲಿ ಮೊದಲ ಬಾರಿಗೆ ಅಣುಬಾಂಬ್ ಪ್ರಯೋಗ ಎಲ್ಲಿ ನಡೆಯಿತು?
Options A Pokhran, options B Sriharikota, option C Chandigarh, options D Mumbai. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಎ ಪೋಖ್ರಾನ್ ಆಗಿರುತ್ತದೆ. ಇದೇ ರೀತಿ ಮುಂದಿನ ಕ್ವಶನನ್ನು ನೋಡ್ತಾ ಬರೋಣ. ಕ್ವಶನ್ ನಂಬರ್ 8 ಆಗಿದ್ದು, ಭಾರತದ ಅತಿ ಎತ್ತರದ ಶಿಖರ ಯಾವುದು? Options A Kanchenjunga, options B Mount Everest, option C Mount Godwin Austen, options D Nanda Devi. ಇದರಲ್ಲಿ ಸರಿಯಾದ ಉತ್ತರವನ್ನು ನೋಡ್ತಾ ಬರೋಣ, ಮೌಂಟ್ ಗಾಡ್ವಿನ್ ಆಸ್ಟಿನ್. ಅದೇ ರೀತಿ ಮುಂದಿನ ಕ್ವಶನ್ ನೋಡ್ತಾ ಬರೋಣ. ಕ್ವಶನ್ ನಂಬರ್ 9 ಆಗಿದ್ದು, ಕ್ವಶನ್ ಈ ರೀತಿ ಇರುತ್ತದೆ. ಭಾರತದ ರಾಷ್ಟ್ರೀಯ ನದಿ ಯಾವುದು? Options A Ganga, options B Yamuna, option C Kaveri, options D Narmada. ಇದರ ಸರಿಯಾದ ಉತ್ತರ ಆಪ್ಷನ್ಸ್ ಎ ಗಂಗಾ ಆಗಿರುತ್ತದೆ. ಇಲ್ಲಿಗೆ ಕ್ವಶನ್ಗಳು ಇವತ್ತಿಗೆ ಮುಕ್ತಾಯವಾಗಿರುತ್ತವೆ. ಕ್ಲಾಸನ್ನು ನೋಡುತ್ತಿರುವಂತೂ ವೀಕ್ಷಿಸುವ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ನಿಮಗೆ ಎಕ್ಸಾಮಿಗೆ ಸಂಬಂಧಪಟ್ಟಂಥ ಚಾಪ್ಟರ್ ವೈಸ್ ಕ್ಲಾಸಸ್ಗಳನ್ನು ಮಾಡಿಕೊಳ್ಳಲಾಗುವುದು. ಧನ್ಯವಾದಗಳು.